ಶಿವರಾಮ ಒಂದು ಪುಟ್ಟ ಹಳ್ಳಿಯ ಶಿಕ್ಷಕ. ಅವನು ಸದಾ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಚಿಂತಿಸುತ್ತಿದ್ದ. ಹಳ್ಳಿಯ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಬೇಕು ಎಂಬ ಕನಸು ಅವನಿಗೆ ಬಾಲ್ಯದಿಂದಲೇ ಇತ್ತು. ಆ ಹಳ್ಳಿ ಬಹಳ ಹಿಂದುಳಿದಿತ್ತು. ಮಕ್ಕಳು ಶಾಲೆಗೆ ಬಾರದ ದಿನಗಳು ಹೆಚ್ಚು. ಕೆಲವರು ಹೊಲಕೆಲಸಕ್ಕೆ ಹೋಗುತ್ತಿದ್ದರು. ಇನ್ನೊಬ್ಬರಿಗಂತೂ ಓದಿನಲ್ಲಿ ಆಸಕ್ತಿಯೇ ಇರಲಿಲ್ಲ. ಆದರೆ ಶಿವರಾಮ ಹಾಸನದ ಕಾಲೇಜಿನಲ್ಲಿ ಶಿಕ್ಷಣ ಪಡೆದವನಾಗಿದ್ದ ಕಾರಣ ಶಿಕ್ಷಣದ ಮಹತ್ವವನ್ನು ಚೆನ್ನಾಗಿ ಅರಿತಿದ್ದ. ಒಂದು ದಿನ ಶಾಲೆಗೆ ಹೋಗುತ್ತಿದ್ದಾಗ ಅವನು ಕುಳಿತು ಕಿರುಚುವ ಪುಟ್ಟ ಹುಡುಗನನ್ನು ನೋಡಿದ. ಅವನು ಹಳ್ಳಿ ಹೊರಗಿನ ಹೊಲದಲ್ಲಿ ಏಕಾಂಗಿಯಾಗಿ ಆಟವಾಡುತ್ತಿದ್ದ. ಶಿವರಾಮ ಅವನ ಬಳಿ ಹೋಗಿ ಕೇಳಿದ, ನಿನ್ನ ಹೆಸರೇನು ಮಗು? ನನಗೆ ಸೀತಾ ಅಂತ ಕರೀತಾರೆ ಸರ್ ಅಂದ ಹುಡುಗ. ನೀನು ಶಾಲೆಗೆ ಹೋಗ್ತೀಯಾ? ಅಮ್ಮ ಹೇಳ್ತಾರೆ ಶಾಲೆಗೆ ಹೋದ್ರೆ ಕೆಲಸ ಮಾಡೋಕೆ ಆಗೋದಿಲ್ಲ ಅಂತೆ ಎಂದ ಹುಡುಗ ನಿರಾಶೆಯಿಂದ. ಈ ಮಾತು ಕೇಳಿದ ಶಿವರಾಮನ ಹೃದಯ ತೀವ್ರವಾಗಿ ನೋವಾಯಿತು. ಮನೆಗೆ ಹೋಗಿ ಹುಡುಗನ ತಾಯಿಯನ್ನು ಭೇಟಿಯಾದ. ಆಕೆ ಬಡ ಕಾರ್ಮಿಕೆ. ಮಕ್ಕಳಿಗೆ ಊಟ ಕೊಡೋದು ಕಷ್ಟ, ಓದಿಸಿದ್ರೆ ಹೊಟ್ಟೆ ತುಂಬುತ್ತದ ಎಂಬ ಪ್ರಶ್ನೆ ಆಕೆಯಲ್ಲಿತ್ತು. ಆದರೂ ಶಿವರಾಮ ಬಿಟ್ಟುಬಿಟ್ಟಿಲ್ಲ. ಪ್ರತಿದಿನ ರಾತ್ರಿ ತಮ್ಮ ಮನೆಯ ಹಿಂಭಾಗದಲ್ಲಿರುವ ಕೊಠಡಿಯಲ್ಲಿ ಮಕ್ಕಳಿಗೆ ಉಚಿತವಾಗಿ ಪಾಠ ಮಾಡಲಾರಂಭಿಸಿದ. ಮೊದಲು 3 ಜನ ಮಕ್ಕಳು ಬಂದರು. ನಂತರ ಮಕ್ಕಳು ತಾವು ಕಲಿತ ವಿಷಯವನ್ನು ಇತರರಿಗೆ ಹೇಳತೊಡಗಿದರು. ನಿಧಾನವಾಗಿ ಮಕ್ಕಳು ಹೆಚ್ಚಾಗಿ ಬರತೊಡಗಿದರು. ಅವನ ಈ ಪ್ರಯತ್ನವನ್ನು ಜಿಲ್ಲಾಧಿಕಾರಿ ಗಮನಿಸಿದರು. ಶಾಲೆಗಾಗಿ ಹೊಸ ಕೊಠಡಿಗಳು ನಿರ್ಮಿಸಲಾಯಿತು. ಮಕ್ಕಳಿಗೆ ಉಚಿತ ಪುಸ್ತಕಗಳು, ಊಟದ ವ್ಯವಸ್ಥೆ ಕೂಡವಾಯಿತು. ಸೀತಾ ಈಗ ಆ ಹಳ್ಳಿಯ ಮೊದಲನೇ ಪದವಿ ಪಡೆದ ವಿದ್ಯಾರ್ಥಿ. ಅವನು ಈಗ ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದುತ್ತಿದ್ದಾನೆ. ಆತನ ಕನಸು ಒಂದು ದಿನ ಹಳ್ಳಿಗೆ ಹಿಂತಿರುಗಿ ಇತರ ಮಕ್ಕಳಿಗೆ ಸಹಾಯ ಮಾಡುವುದು. ಶಿವರಾಮನ ತಾಳ್ಮೆ, ಶ್ರಮ ಮತ್ತು ಪ್ರೀತಿ ಹಳ್ಳಿಯ ಭವಿಷ್ಯವನ್ನು ಬದಲಾಯಿಸಿದ. ಈ ಕತೆ ನಮಗೆ ತೋರಿಸುವುದು ಎಂತಂದ್ರೆ, ಒಂದು ವ್ಯಕ್ತಿಯ ದೃಢ ಸಂಕಲ್ಪ, ಪ್ರಾಮಾಣಿಕ ಶ್ರಮ ಮತ್ತು ನಂಬಿಕೆಯೊಂದಿಗೆ ಏನು ಸಾಧಿಸಬಹುದೆಂಬುದು.